ಚಿತ್ರದುರ್ಗದಲ್ಲಿ ನೀವು ಬಡವರಿಗೋಸ್ಕರ, ಸೂರ್ಗೋಸ್ಕರ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ರಿ.
ಆ ಬಡಗಿ ಸರಿ ಮತ್ತೆ.
ಅನೇಕ ಸರ್ಕಾರಗಳಿಗೆ ಬೇಡಿಕೆ ಇಟ್ಟಿದ್ರಿ.
ಹಾಂ ಸರ್.
ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೂ ಸಹ ಇಟ್ಟಿದ್ರಿ. ಏನಾಯ್ತು ಸರ್ ಇದು?
ಸರ್, ಇವಾಗ ಏನಿಲ್ಲ, ಭಾಳ ಅರ್ಜೆಂಟ್ನಾಗೆ ಐತೆ ಸರ್. ಎಲ್ಲ ರೆಡಿ ಮಾಡಿದ್ದೀವಿ. ರೋಡಿಂದು ಸ್ವಲ್ಪ ಪ್ರಾಬ್ಲಮ್ ಐತೆ. ರೋಡಿಂದ ಆದ ತಕ್ಷಣ ನಾವು ಬಿಡುಗಡೆ ಮಾಡ್ತೀವಿ.
ಎಷ್ಟು ಮನೆಗೆ ಅಪ್ರೂವ್ ಆಗಿದೆ ಸರ್ಕಾರ?
418 ಮನೆ. ನಾನು ಸರ್, ಅಪ್ರೂವಲ್ ಆಗಿ ಭಾಳ ವರ್ಷ ಆಯಿತು.
ಆಲ್ರೆಡಿ ಅಪ್ರೂವ್ ಆಗಿದೆ ಏನು ಹೋರಾಟ?
2010ಕ್ಕೆ ಅಪ್ರೂವಲ್ ಆಗೈತೆ ಸರ್. ಆ ಫಲಾನುಭವಿ ಹೆಸರು ಏನೇನಿದಾವೆ ಸ್ವಲ್ಪ ಜನ ಕೊಟ್ಟಿಲ್ಲ, ಕೊಡ್ತಿದ್ದಾರೆ. ಎಲ್ಲ ಪೂರ್ತಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತಿದ್ದಾರೆ.
ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ರಿ ಅನೇಕ ಬಾರಿ
ಸರ್, ನಮ್ಮ ಮೇಲೆ ಗೌರವ ಇಟ್ಟು ಅವರೆಲ್ಲ ಮಾಡ್ತಿದ್ದಾರೆ ಸರ್. ಅದೇನಿಲ್ಲ, ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ. ಕಾಂಗ್ರೆಸ್ ಸರ್ಕಾರ ನಮ್ಮ ಸಾಥ್ ಐತೆ. ಆಮೇಲೆ ಸ್ಥಳೀಯ MLA ಅವರು ನಮ್ಮ ಜೊತೆಗಿದ್ದಾರೆ.
ಇವ್ರನ್ನ 2-3 ಬಾರಿ ಭೇಟಿಯಾದ್ರಿ ಈ ಜಮೀನು ವಿಷಯದಲ್ಲಿ.
ಹಾಂ ಸರ್, ಅವರು
ಅದೇ ಜಾಗದಲ್ಲಿ ದೊಡ್ಡ ಸಮಾವೇಶ ನಡೆದಿತ್ತು.
ಹಾಂ ಸರ್.
ಸರ್ಕಾರ ವಿಳಂಬ ಧೋರಣೆ ಅನುಸರಿಸ್ತಾ ಇತ್ತು. ಇದು ಬಡಗಿ ಜನಾಂಗ ಕೊಡಬೇಕು ಅಂತ ನೀವು ಹೋರಾಟ ಮಾಡ್ತಾ ಇದ್ದಿದ್ದು.
ಹಾಂ, ಹ್ಞೂ ಸರ್. ಹ್ಞೂ
ಇವತ್ತು ಅದು ಎಲ್ಲೋ ವಿಳಂಬ ಧೋರಣೆ ಅನುಸರಿಸ್ತಾ ಇದ್ರು. ಇವಾಗ ಸರ್ಕಾರ ಬಂದು ಏನಾದರೂ ನಿಮ್ಗೆ ಅದನ್ನ ಫುಲ್ ಕಂಪ್ಲೀಟ್ ಆಯ್ತಾ ಏನು?
ಸರ್, ಇವಾಗ ಪೂರ್ತಿ ಸರ್ಕಾರ ಬಂದು ಒಂದು ವರ್ಷ ಒಂದೂವರೆ ವರ್ಷ ಆಗೈತೆ. ಇವಾಗ ಎಲ್ಲ ಪೂರ್ತಿ ಇವಾಗ ಭಾಳ ಕಾರ್ಯರೂಪಕ್ಕೆ ಬರೋದೈತೆ. ಇವಾಗ ಬಂದಿದೆ. ಜಮೀರ್ ಅಹಮದ್ ಅವರು ಇರ್ಬೋದು, ಆಮೇಲೆ ಸಂತೋಷ್ ಲಾಡ್ ಅವರು, ಅವರೆಲ್ಲ ಪೂರ್ತಿ ಒಪ್ಪಿಗೆ ಕೊಟ್ಟು ಎಲ್ಲ ರೆಡಿ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅವರು ಸ್ಥಳೀಯ MLA ಅವರು ಭಾಳ ನಮಗೆ ಸಹಕಾರ ಮಾಡ್ತಿದ್ದಾರೆ. ಅವರು ಭಾಳ ಸಪೋರ್ಟ್ ಐತೆ ಸರ್.
ಇವಾಗ ಹಂಗಾರೆ ಭರವಸೆ ಇದೆಯಾ? ಮಾಡ್ತಾರೆ ಮಾಡ್ತಾರೆ.
ಭರವಸೆ ಐತೆ, ಮಾಡ್ತಿದ್ದಾರೆ. ಜಲ್ದಿ ಆಗ್ತೈತೆ, ಕೆಲಸ ಆಗ್ತೈತೆ ಸರ್. ಇವಾಗ ಈ ರೋಡಿಂದ ಆದ ತಕ್ಷಣ ಟೌನ್ ಪ್ಲಾನ್ನಾಗೆ ರೋಡ್ ಒಂದು ಸ್ವಲ್ಪ ಪ್ರಾಬ್ಲಮ್ ಐತೆ, ಅದು ಆದ ತಕ್ಷಣ ಬಿಡುಗಡೆ ಮಾಡೋದೆ
ಅಂದಾಜು ಯಾವಾಗ ಆಗ್ಬೋದು ಸರ್ ನಿಮ್ಮ?
ಸರ್. ಈ ತಿಂಗಳ ಒಳಗೆ, ಮುಂದಿನ ತಿಂಗಳ ಒಂದೆರಡು ತಿಂಗಳ ಒಳಗೆ ಉದ್ಘಾಟನೆ ಮಾಡ್ತೀವಿ ಸರ್. ಯಾರ್ಯಾರಿಗೆ ಕರಿಬೇಕು ಕರೆದು ಒಳ್ಳೆ ಕಾಂಗ್ರೆಸ್ ಲೀಡ್ರಿಗೆ ಕರೆಸಿ ಉದ್ಘಾಟನೆ ಮಾಡ್ತೀವಿ. 418 ಮನೆ.
ನಾನು ಫಲಾನುಭವಿಗಳು ಗುರುತಿಸಿದ್ದೀರಾ ಆಲ್ರೆಡಿ ನೀವು?
ಹಾಂ ಸರ್, ಆಗಿದಾವೆ ಎಲ್ಲ. ಒಂದು ಮುಕ್ಕಾಲು ಭಾಗ ಆಗಿದಾವೆ, ಕಾಲು ಭಾಗ ಒಂದು ಸ್ವಲ್ಪ ವಿಳಂಬ ಐತೆ. ಏನೇನೋ ಅವ್ರ ತೊಂದರೆ ಏನೇನೋ ಇದಾವೆ, ಅವೆಲ್ಲ ಬಗೆಹರಿಸಿ ರೆಡಿ ಮಾಡ್ತೀವಿ ಸರ್.
ಓಕೆ, ಸರ್ಕಾರಕ್ಕೆ ಏನು ಹೇಳ್ತೀರಾ ಇದ್ರ ಮೂಲಕ ನೀವು?
ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀನಿ ಸರ್. ಈ ನಮ್ಮ 3 ಚುನಾವಣೆಗೆ ಗೆದ್ದಿದ್ದಾರೆ, ಅದು ಭಾಳ ನಮಗೆ ಒಂದು ಒಳ್ಳೆ ಬೆಳವಣಿಗೆ. ಮತ್ತು ಕಾಂಗ್ರೆಸ್ಗೆ ಐದು ಗ್ಯಾರಂಟಿ ಕೊಟ್ಟಿದಾರಲ್ಲ, ಅದಕ್ಕೋಸ್ಕರ ಓಟ್ ಹಾಕಿ ಗೆಲ್ಸಿದ್ದಾರೆ. ಸಿದ್ದರಾಮಯ್ಯ ಇರೋ ತಕ್ಕನೂ ಒಳ್ಳೆ ಇದೆ. DK Shivakumar ಮತ್ತು ಸಿದ್ದರಾಮಯ್ಯ ಒಳ್ಳೆ ಕೆಲಸ ಮಾಡ್ತಾರಂತ ಜನ ನಂಬಿ ಓಟ್ ಹಾಕಿ ಗೆಲ್ಸಿದ್ದಾರೆ ಸರ್.
ಸರ್, ಇವತ್ತು INWS ನೀವು ಉಪಾಧ್ಯಕ್ಷ ಇದ್ದೀರಾ, ಕಾರ್ಯಕಾರಿಣಿ ಸಭೆ ಇತ್ತು, ನೀವು ಪಾಲ್ಗೊಂಡಿದ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್, ಇವಾಗ ಏನಿಲ್ಲ, ಇಡೀ ಕರ್ನಾಟಕದಲ್ಲಿ ಮೀಟಿಂಗ್ ಒಂದು ದೊಡ್ಡ ಸಭೆ ಮಾಡ್ಬೇಕಂತ ಹೇಳಿ ನಿರ್ಧಾರ ಆಯಿತು.
ಏನೇನು ನಿರ್ಣಯಗಳಾಯ್ತು ಸರ್ ಇವತ್ತು?
ಆಮೇಲೆ ಆಯ್ಕೆ ಮತ್ತು ಅದೇ ಕಾರ್ಮಿಕರ ಬಗ್ಗೆ ಕಾಳಜಿ, ಕಾರ್ಮಿಕರ ಬಗ್ಗೆ ಲೇಬರ್ ಕಾರ್ಡ್ ಮಾಡೋ ಬಗ್ಗೆ ಚಿಂತನೆ ಮಾಡಿದೆ ಸರ್ ನಮ್ಮ ದಿನೇಶ್ ಸರ್.